A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ನಗರದಲ್ಲಿ ನೋ ಪಾರ್ಕಿಂಗ್ ಉಲ್ಲಂಘನೆ ಹಾಗೂ ಸಂಚಾರಕ್ಕೆ ಅಡ್ಡಿಪಡಿಸುವ ವಿರುದ್ಧ ವಿಶೇಷ ಅಭಿಯಾನಕ್ಕೆ ಸಾರ್ವಜನಿಕರು ಸಹಕಾರ ನೀಡಬೇಕು ಅಂತ ಎಸ್ಪಿ ಋಷಿಕೇಶ್ ಸೋನವಾಣೆ ಮಾಹಿತಿ ನೀಡಿದ್ದಾರೆ. ಅಲ್ಲದೆ, ನಗರದ ಶಾಸ್ತ್ರಿ ಮಾರ್ಕೆಟ್ನಲ್ಲಿ ಟ್ರಾಫಿಕ್ ಸಮಸ್ಯೆ ಇದೆ. ಅದಕ್ಕಾಗಿ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಲಾಗಿದ್ದು, ಸ್ಥಳೀಯರು, ಸಾರ್ವಜನಿಕರು ಸಹಕರಿಸಬೇಕು ಅಂತ ಎಸ್ಪಿ ಋಷಿಕೇಶ್ ಸೋನಾವಾಣೆ ಅವರು ಮನವಿ ಮಾಡಿದ್ದಾರೆ.
ನಿಲ್ಲಿಸ್ಬಿಟ್ಟು ಹೋಗ್ಬಿಟ್ಟಿದ್ದಾನೆ. ಎಲ್ಲಿ ರಸ್ತೆ, ಎಷ್ಟು ರಸ್ತೆ, ಅವ್ನು ಎಲ್ಲಿ ನಿಲ್ಸಿದಾನೆ, ಅಕೌಂಟಬಿಲಿಟಿ ಇದೆಯಾ? ಇಲ್ಲ. ನೋ ಪಾರ್ಕಿಂಗ್ ಹಾಕಿ ಅವನ ಮೇಲೆ ಪೂರ FIR ಮಾಡ್ತೀವಿ. ಎಲ್ಲ ಕೇಸ್ ಮಾಡ್ತೀವಿ. ಇದಕ್ಕೆಲ್ಲ ಕೇಸ್ ಮಾಡಿ. ನೋ ಪಾರ್ಕಿಂಗ್ ಫೈನ್ ಅಲ್ಲ, ಗಾಡಿ ಅಡ್ಡದಿಡ್ಡಿಯಾಗಿ ಪಾರ್ಕ್ ಮಾಡಿ ಹೋಗ್ಬಿಟ್ರೆ FIR ಮಾಡಲಾಗುವುದು. ಒಳಗಡೆ ಮಲಗಿದ್ದಾರೆ.
ವಿಜಯಪುರ ನಗರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಟ್ರಾಫಿಕ್ ಸಮಸ್ಯೆ ಸ್ವಲ್ಪ ಇನ್ನೂ ತೀವ್ರಗೊಂಡಿದೆ. ಟ್ರಾಫಿಕ್ ಸಮಸ್ಯೆ ನಾವು ಯಾವ ರೀತಿ ಆಗುತ್ತೆ, ಯಾವ ಕಾರಣಕ್ಕೋಸ್ಕರ ದಟ್ಟಣೆ ಆಗುತ್ತೆ, ಅದು ಕೆಲವು ವಿಷಯಗಳನ್ನು ನಾವು ನೋಡಿದಾಗ, ನಾವು ಅಬ್ಸರ್ವೇಷನ್ ಮಾಡಿದಾಗ, ವಿಶೇಷವಾಗಿ ಗಾಂಧಿ ಚೌಕ್ ಮತ್ತು ಆ ಸುತ್ತಮುತ್ತಲಿನ ಏರಿಯಾದಲ್ಲಿ ಮಾರ್ಕೆಟ್ ಏರಿಯಾ ಇರೋದ್ರಿಂದ ಬಹಳಷ್ಟು ಪಬ್ಲಿಕ್ ಮೂವ್ಮೆಂಟ್ ಇರುತ್ತದೆ. ಅದರಲ್ಲಿ ಒಂದು one of the reasons, prime reasons ನಾವು ಏನು ಹೇಳ್ತೀವಿ ಅಂದರೆ, ಜನ ಬಂದು ಅಡ್ಡದಿಡ್ಡಿಯಾಗಿ ಪಾರ್ಕಿಂಗ್ ಮಾಡುವುದು ಮತ್ತು ರಸ್ತೆಯಲ್ಲಿ ಪ್ಯಾರಲಲ್ ಪಾರ್ಕಿಂಗ್ ಮಾಡುವುದು, ಪಾರ್ಕಿಂಗ್ ಇಲ್ಲದ ಜಾಗದಲ್ಲಿ ಗಾಡಿಗಳನ್ನು ನಿಲ್ಲಿಸಿ ಹೋಗುವುದು, ಈ ಒಂದು ವಿಷಯ ನಮ್ಮ ಗಮನಕ್ಕೆ ಬಂದಿರುತ್ತದೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಇದನ್ನೇ ನೋ ಪಾರ್ಕಿಂಗ್ ಮತ್ತು ಅಡ್ಡಾದಿಡ್ಡಿ ವಾಹನಗಳನ್ನು ಅಲ್ಲಿ ಅಲ್ಲಿ ಪಾರ್ಕ್ ಮಾಡ್ಕೊಂಡು ಹೋಗುವುದು, ಈ ಎರಡು ವಿಷಯಗಳಲ್ಲಿ ನಾವು ಸ್ವಲ್ಪ ಗಂಭೀರವಾಗಿ ಗಂಭೀರವಾಗಿ ಪರಿಗಣಿಸಿ ಇದರಲ್ಲಿ ಈಗ ವಿಶೇಷ ಕಾರ್ಯಾಚರಣೆಗೆ ನಡೆಸ್ತಾ ಇದ್ದೀವಿ. ಇದರಲ್ಲಿ ಸುಮಾರು 10 ಜನ ASI, PSIಗಳು ಮತ್ತು 10 ಜನ ಸಿಬ್ಬಂದಿಗಳು. ನಮ್ಮಲ್ಲಿ ಪೆಟ್ರೋಲಿಂಗ್ ಬೈಕ್ಸ್ ಇದ್ದಾವೆ. ಆ ಪೆಟ್ರೋಲಿಂಗ್ ಬೈಕಲ್ಲಿ ಅವರು ಪೆಟ್ರೋಲಿಂಗ್ ಮಾಡ್ತಾ ಇರ್ತಾರೆ. ರಸ್ತೆಯಲ್ಲಿ ಆದಂಥ ನೋ ಪಾರ್ಕಿಂಗನ್ನು ಗುರುತಿಸಿ ಅಂಥ ನೋ ಪಾರ್ಕಿಂಗ್ ಮಾಡಿದವರ ಮೇಲೆ ಟ್ರಾಫಿಕ್ ಚಲಾನ್ ಜಾರಿ ಮಾಡುವುದು. ಅದಲ್ಲದೆ ಕೆಲವು ಜನ ರಸ್ತೆಯಲ್ಲಿ ಗಾಡಿ ಮಾಡಿ ಹೋಗಿರ್ತಾರೆ, ಬಹಳ ಸಮಯದಿಂದ ಗಾಡಿ ಬಿಟ್ಟು ಹೋಗಿರ್ತಾರೆ, ಪಾರ್ಕ್ ರಸ್ತೆಯಲ್ಲಿ ಇರುತ್ತದೆ. ಆವಾಗ ಪೂರ್ತಿ ಟ್ರಾಫಿಕ್ ಜಾಮ್ ಆಗುತ್ತೆ. ಆ ಅಡ್ಡಾದಿಡ್ಡಿಯಾಗಿ ಹಾಕಿದಂಥ ವಾಹನಗಳ ಮೇಲೆ ನಾವು FIR, obstruction to traffic ಅಂತ FIR ಸಹ ಮಾಡಲಿಕ್ಕೆ ತೀರ್ಮಾನಿಸಿದ್ದೀವಿ. ಇದರಲ್ಲಿ ಮುಂದಿನ 10-15 ದಿನಗಳಲ್ಲಿ ವಿಶೇಷ ಕಾರ್ಯಾಚರಣೆ ಮತ್ತು ಇನ್ನು ಮುಂದಕ್ಕೆ ಕಂಟಿನ್ಯೂಸ್ ಆಗಿ ಈ ಒಂದು ಕಾರ್ಯಾಚರಣೆಯನ್ನು ನಾವು ಮಾಡಿಸ್ತೀವಿ.
ಎಷ್ಟು ಸಿಬ್ಬಂದಿಗಳನ್ನ ತಾವು?
ನೋ, ಇದಾಗಲೇ ನಮ್ಮಲ್ಲಿ ಸ್ಟ್ಯಾಟಿಕ್ ಪಾಯಿಂಟ್ಸ್ ಇದ್ದಾವೆ. ಎಲ್ಲ ಕಡೆ ಸ್ಟ್ಯಾಟಿಕ್ ಸಿಬ್ಬಂದಿ ಇರ್ತಾರೆ. ಅಲ್ಲಿ ವಿಶೇಷವಾಗಿ ರಿಕ್ಷಾಗಳು ಅಲ್ಲಿ ನಿಲ್ಲುವುದು. ಸೊ ರಿಕ್ಷಾ ಆಗಲಿ ಅಥವಾ ಬೇರೆ ವಾಹನಗಳು ಆಗಲಿ, ಕೆಲವು ಜಾಗದಲ್ಲಿ ನಿಲ್ಸಕ್ಕೆ ಆಗಲ್ಲ. ಯಾಕಂದ್ರೆ ಟರ್ನ್ಸ್ ಇರ್ತದೆ, ಟರ್ನ್ ಇರ್ತದೆ. ಟರ್ನ್ ಇರುವ ಜಾಗದಲ್ಲಿ ಗಾಡಿ ನಿಲ್ಲಿಸ್ಬಿಟ್ರೆ ಹಿಂದಿನವರಿಗೆ ಏನು ಕಾಣೋದಿಲ್ಲ, ಇನ್ನೂ ದಟ್ಟಣೆ ಆಗ್ತದೆ. ಅಂತ ಸ್ಟ್ಯಾಟಿಕ್ ಪಾಯಿಂಟನ್ನು ಗುರುತಿಸಿ ಅವರೆಲ್ಲ ಕ್ಲಿಯರ್ ಮಾಡುವಂಥ ಒಂದು ಈಗಾಗಲೇ ನಮ್ಮ ಸ್ಟ್ಯಾಟಿಕ್ ಪಾಯಿಂಟ್ಸ್ ಇದ್ದಾವೆ. ಅದು ಬಿಟ್ಟು ಬೈಲೆನ್ ಪೆಟ್ರೋಲಿಂಗ್ ನಾವೇನು ಹೇಳ್ತೀವಿ, ವಿಶೇಷವಾಗಿ ಲಿಂಗದ ಗುಡಿ ರಸ್ತೆ ಮತ್ತೆ ವಾಜಪೇಯಿ ರಸ್ತೆ ಮಧ್ಯದಲ್ಲಿ ಬರುವಂಥ SS road, Rama Mandir ರಸ್ತೆ, ಮತ್ತೆ ಸರಾಫಾ ಬಾಜಾರ್ ಕಡೆ ಹೋಗುವಂಥ ರಸ್ತೆ, ಮತ್ತೆ ಇನ್ ಬಿಟ್ವೀನ್ ಏನು ಟೂ ವೇ ರಸ್ತೆ ಇದ್ದಾವೆ, ಕನೆಕ್ಟಿಂಗ್ ರೋಡ್ಸ್, ಅದರಲ್ಲಿ ಆಡ್ ಇವನ್ ಪಾರ್ಕಿಂಗ್ ಈಗಾಗಲೇ ಬೋರ್ಡ್ಸ್ ಎಲ್ಲ ಇದ್ದಾವೆ. ಬಟ್ ಅದನ್ನು ಸರಿಯಾಗಿ ಸಾರ್ವಜನಿಕರು ಪಾಲನೆ ಮಾಡದಿರುವುದು ಕಂಡು ಬಂದಿದೆ. ಅದನ್ನು ಸಹ ನಾವು ಬಹಳ ಕಟ್ಟುನಿಟ್ಟಾಗಿ ಜಾರಿಗೆ ತರ್ತೀವಿ. ಆಯ್ತಾ?
ಸರ್, ಈ ಸಾರ್ವಜನಿಕರು ಏನು ಮಾಡ್ಬೇಕು ಸರ್?
ನೋಡಿ, ಇದರಲ್ಲಿ ಸಾರ್ವಜನಿಕರಲ್ಲಿ ಒಂದೇ ವಿನಂತಿ, ತಾವು ಬರುವಾಗ, ಮಾರ್ಕೆಟ್ ಬರುವಾಗ ಅಥವಾ ಒಂದು ಪ್ಲ್ಯಾನ್ ಇರಬೇಕು, ಯಾವ ಕಾರಣಕ್ಕೋಸ್ಕರ ಬರ್ತಾ ಇದ್ದೀವಿ. ಮತ್ತೆ ನಾವು ಬಂದಾಗ ನಮ್ಮಿಂದ ಬೇರೆಯವರಿಗೆ ತೊಂದರೆ ಆಗಬಾರ್ದು. ಯಾವುದು ಒಂದು ಗಾಡಿ ಮಧ್ಯದ ರಸ್ತೆ ಮಧ್ಯದಲ್ಲಿ ನಿಂತಿರುತ್ತದೆ, ಡ್ರೈವರ್ ಇರ್ತಾರೆ, ಮತ್ತೆ ಅವ್ರು ಹೇಳ್ತಾರೆ ನಾವು ಪಕ್ಕದ ಅಂಗಡಿಯಲ್ಲಿ ಹೋಗಿದ್ದಾರೆ, 5 ನಿಮಿಷದಲ್ಲಿ ಬರ್ತಾರೆ, ಫೈನ್. ನಿಮಗೆ ಆ ರೀತಿ ಅನಿಸ್ತೆ 5 ನಿಮಿಷದಲ್ಲಿ ಬರ್ತಾರೆ, ಬಟ್ ಆ 5 ನಿಮಿಷದಲ್ಲಿ ನಿಮ್ಮ ಹಿಂದಗಡೆ ಎಷ್ಟು ಟ್ರಾಫಿಕ್ ಜಾಮ್ ಆಗುತ್ತೆ, ಅದಕ್ಕೋಸ್ಕರ ಏನು ಮಾಡೋದು ಅಂದರೆ, ನೀವು ಬರ್ತಾ ಇದ್ದೀರಿ ಅಂದರೆ ಟ್ರಾಫಿಕ್ ಎಷ್ಟಿದೆ, ನಾವು ಪಾರ್ಕಿಂಗ್ ಎಲ್ಲಿ ಮಾಡಬಹುದು, ಅದು ಎಲ್ಲ ಆಲೋಚನೆ ಮಾಡಿಕೊಂಡೇ ಸಾರ್ವಜನಿಕರು ಬರಬೇಕು. ಈ ವಿಚಾರದಲ್ಲಿ ನಮಗೆ ಸಹಕರಿಸಿದಲ್ಲಿ ಮಾತ್ರ ಇದನ್ನು ಟ್ರಾಫಿಕನ್ನು ಮತ್ತು ಇಲ್ಲ ದಟ್ಟಣೆಯನ್ನು ಸರಿಯಾಗಿ ನಿರ್ವಹಿಸುವುದು ನಮಗೆ ಸಾಧ್ಯವಾಗುತ್ತೆ.
ಸರ್, ಈ ಟ್ರಾಫಿಕ್ ಆಗಲಿಕ್ಕೆ ಪ್ರಮುಖವಾಗಿ ಪಾರ್ಕಿಂಗ್ ವ್ಯವಸ್ಥೆ ಸಮಸ್ಯೆ ಇದೆ. ಈ ಪಾರ್ಕಿಂಗ್ ಜಾಗನ ಸರ್ ಪಾಲಿಕೆ ಜೊತೆ ತಾವು ಇದು ಮಾಡ್ಕೊಂಡು ಹೆಂಗೆ ಮಾಡ್ತಾರೆ?
ಈಗಾಗಲೇ ಕೆಲ ದಿನಗಳ ಹಿಂದೆ ನಮ್ಮ ಅಡಿಷನಲ್ SP, DYSP ಅವರು, ಇನ್ಸ್ಪೆಕ್ಟರ್ಗಳು ಅವ್ರಿಗೆ ಹೋಗಿ ಒಂದು ಸರ್ವೆ ಮಾಡಿದ್ದಾರೆ ಪಾಲಿಕೆ ಅಧಿಕಾರಿಗಳ ಜೊತೆ. ಅದರಲ್ಲಿ ಕೆಲವು ಬೈಲೆನ್ಸ್ ಇದ್ದಾವೆ. ಆ ಬೈಲೆನ್ಸಲ್ಲಿ ನಾವು ಯಾವ ರೀತಿ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಿಕೊಡಬಹುದು, ಅದರ ಬಗ್ಗೆ ಸಹ ಚರ್ಚೆ ನಡೀತಾ ಇದೆ. ಅದನ್ನು ಒಂದು ಸಮರ್ಪಕವಾಗಿ ಅಲ್ಟರ್ನೇಟ್ ವ್ಯವಸ್ಥೆಯನ್ನು ಜಾರಿಗೆ ತರ್ತೀವಿ. ಬಟ್ ಸದ್ಯಕ್ಕಿರುವಂಥ ಪಾರ್ಕಿಂಗ್ ಸಹ ಸಾಕಷ್ಟಿದೆ. ಅದನ್ನು ಕರೆಕ್ಟಾಗಿ ನಾವು ಎಲ್ಲಿ ಪಾರ್ಕಿಂಗ್ ಅವಕಾಶ ಮಾಡಿಕೊಡಲಾಗಿದೆ ಅಂಥ ಜಾಗದಲ್ಲಿ ಮಾಡಿದಲ್ಲಿ ಆಟೋಮೆಟಿಕ್ ಎಲ್ಲರಿಗೂ ಅನುಕೂಲ ಆಗುತ್ತೆ. ಆಯಿತು, thank you.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.